ಹೌದು.
ಸರ, ನೀವು ದೊಡ್ಡವ್ರದಿರಿ, ಶಾಣ್ಯಾರದಿರಿ, ಒಳ್ಳೆಯವ್ರದಿರಿ, ತಿಳಿದವ್ರದಿರಿ ಅಂತೇಳಿ ನಾವು ನಿಮ್ಗೆ ದೊಡ್ಡ ಸ್ಥಾನ ಕೊಟ್ಟೇವಿ.
ಏನ್ರಿಪ್ಪ? ಕರೆ ಅವು ಸರ್ಗಳು ಏನಾಗ್ಯಾರಿಪ್ಪ?
ಅವರು ದೊಡ್ಡ ದೊಡ್ಡ ಮಾತು ಹೇಳಿ ಏನೋ ದಡ್ಡಾಗಿ ಏನ್ ಮಾಡಿರ್ತಲ್ಲ ಅಂತ ಕೆಲಸ ಮಾಡಕತ್ತಾರ ಅವರು.
ಏ ನಾನಲ್ರಿ, ನಾ ಅವ್ರ ಊರ್ ಸಮೀಪ ಐತಿ.
ಅಲ್ಲ, ಯಾಕಂದ್ರ ನೀವು ಶಾಣ್ಯಾರದಿರಿ, ನಿಮಗೇನು ತಪ್ಪನ್ನಂಗಿಲ್ಲ.
ಹೌದು ಹೌದು ಹೌದು
ಖರೆ ಎಲ್ಲಿ ಯಾರ ಜೋಡಿ ಯಾವ ಮಾತು ಮಾತಾಡಬೇಕು, ಯಾರ ಜೋಡಿ ಹೆಂಗಿರ್ಬೇಕು ಮೊದಲು ನಿಮಗೆ ತಲೆಯಾಗಿರ್ಲಿ.
ಹೌದಪ್ಪ ಹೌದಾ.
ಒಂದು ಮಾತು ಹೇಳಿದ್ರು ಅವರು, ಆ ಸಿದ್ದು ಮಾಸ್ತರ, ನೀ ದಿನ ನೀ ಹುಡುಗ್ಯಾರ ಮ್ಯಾಗ ತಿರುಗಾಡಿ ನಿನಗೆ ಏನಾರ ಮಾತಾಡಿದ್ರೆ ಆಯ್ತೈತಿ.
ಏನಂದಾರಿಪ್ಪ? ಹುಡುಗ್ಯಾರ ಅಂದಿಲ್ರಿ, ಹಂಗಸರ್ ಮ್ಯಾಗ ಅಂದಾರ ಅವರು.
ಹೆಂಗಸರ ಮ್ಯಾಳ ಅಲ್ಲ, ನಾ ಹೆಂಗಸರ ಮ್ಯಾಲಾಗ್ರಿ ತಿರುಗಾಡ್ಲಿ, ಗಂಡಸರ ಮ್ಯಾಲಾಗ್ರಿ ತಿರುಗಾಡ್ಲಿ, ನೀವು ಯಾವ ಮ್ಯಾಲಾಗ ತಿರುಗಾಡ್ರಿ?
ಹೌದು ಹೌದು. ಈ ಮುದಿಕೆ ಬಿರ್ಸಿ ಬಿತ್ತಿದ.
ಅಲ್ಲ, ಇಷ್ಟೆಲ್ಲ ನಿಮ್ಗೆ ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ನೀವು ಒಂದ್ ಮ್ಯಾಲಾಗ್ರಿ ಹೋಗಿರಿ,
ಹೌದು. ಏನ್ ಗಡಸರ್ ಮ್ಯಾಗ ಹೋಗ್ಯಾರೋ ಏನ್ ಹೆಂಗಸರ್?
ಏನ್ ಹೆಂಗಸರ ಮ್ಯಾಲಾಗ ಹೋಗಿರಿ?
ಮತ್ತ ಇನ್ನು ಹೆಂಗಸರ ಗಣಸರ?
ನಿಮ್ಮ ಮ್ಯಾಳ ಬಿಟ್ಟು ಯಾವ ಮ್ಯಾಲಾಗ ಹೋಗಿರಿ ಹೇಳ್ರಿ ಅವರು.
ಹಾ
ಮತ್ತೊಂದು ಮ್ಯಾಲಿನ ಹೋಗಿ ಮಾತಾಡ್ಬೇಕಾದ್ರೆ ಗುರುಜಿ ಅವರು ದಮ್ಮ ಬೇಕು, ದಮ್ಮ.
ಹೌದಪ್ಪ ಹೌದು. ಇವ್ನ್ ಮತ್ತೊಂದ್ ಮ್ಯಾಗ ಕರ್ಕೊಂಡ್ ಹೋಗಾಕಿಲ್ರಿ.
ಮತ್ತೊಂದು ಮಾತು ಹೇಳಿದ್ರು ಅವರು, ಹಾಲು ಶಿರಗುರು ಮಾಸ್ತರ್ ಅಂದ್ರೆ ಹೊಳಸಾಲದ ಹೋರಿದ್ದಂಗ.
ಏನ್ ಹೇಳ್ಯಾರಿಪ್ಪ ಗುರುಜರು? ಹೌದು.
ಹೋ ಗುರುಜಿ, ಹೊಳಸಾಲದ ಹೋರಿ ಹೊಳಿ ಪತ್ತರ ಸಿಕ್ಕೋತಂದ್ರ ಕಿತ್ಕೊಂಡು ಬರುದು ಯಾವತ್ತು ಮಡ್ಡಿ ಹೋರಿ, ಮಡ್ಡಿ ಹೋರಿ.
ಓ ಕಿತ್ತು. ಹೌದು ಹುಲಿ ಯಾಕೆ
ಇದು ನಿಮ್ಮ ತಲೆಯಾಗಿರ್ಲಿ.
ಮುದಿಕ ನಮ್ಮ ಹೋರಿನೂ ಸಿಕ್ಕೊಂದಿತ್ತು, ಮಾನಿ ಹೊಳಿ ಬಂದಿತ್ತು.
ಕರೆ ಯಾವ್ದು ಬತ್ತು ಕಿತ್ಕೊಂಡು?
ನಮ್ದು ಕೃಷ್ಣಾ ನದಿ ಬರ್ತದ್ರಿ.
ಏಯ್, ನಿಮ್ಮ ಹೋರಿ ಸಿಕ್ಕೊಂಡ ಕಿತ್ಕೊಂಡು ಯಾವ ಹೋರಿ ಬತ್ತು ಅಂತ ಗೊತ್ತಿಲ್ಲ.
ಓ ಏ ಮಡ್ಡಿ ಹೋರಿನ ಬತ್ರಿ. ಹೌದ್
ಮಾಸ್ತರ್ನ ಹೋರಿ ಸಿಕ್ಕೋತಂದ್ರ ನಮ್ಮ ಹೋರಿನ ಹೋಗೋದಲ್ಲಿ ಕಿತ್ಕೊಂಡ್ ಬರಾಕ
ನೋಡ ಅಲ್ಲಿ
ಮೊಮ್ಮಗನ. ಅದಕ್ಕ ಗುರುಜಿ ಅವರ, ಯಾಕಂದ್ರ ನೀವು ಎಲ್ಲರೇ ನೀವು ಎಲ್ಲರೇ ಆ ಒಂದ ಮ್ಯಾಳಾಗ ಎಲ್ಲಿ ಒಂದ ನಾಲ್ಕ ಹಿಂಗ ಎಲ್ಲರ ನಾಲ್ಕು ಮ್ಯಾಲ ತಿರ್ಗ್ಯಾಡ್ಬೇಕ್ರಿ.
ಹೌದು. ಏ ತಿರ್ಗಾಡಿಲ್ರಿ ಅವ್ರು, ಅವ್ರ ಸ್ವಂತ ಮ್ಯಾಳ ಕಟ್ಕೊಂಡ್ ಅಷ್ಟೇ ರೀ.
ಆ ಅಷ್ಟೇ ತಿರ್ಗ್ಯಾಡಕತ್ತಾರ.
ಹೌದ್ ಕರ್
ನಾವ ಎಷ್ಟ್ ಮ್ಯಾಳ ಜೋಡಿ ನೀ ಎಲ್ಲೆಲ್ಲಿ ನೀರು ಕುಡ್ದೇವಿ, ಎಷ್ಟ್ ಮ್ಯಾಳ ಜೋಡಿ ತಿರ್ಗ್ಯಾಡೇವಿ, ನಿಮ್ಮಂತ ಮುತ್ಯಗಳೆಲ್ಲ ಗಂಟು ಬೀಳ್ತಾರ ನಮಗ.
ಹೌದ್. ಕಲಾವಂತರ ಅನ್ನೋದು ಎದಕ್ರಿ? ಎಲ್ಲ ಮ್ಯಾಗ ಹೋಗ್ಬೇಕು.
ಎಲ್ಲಾ ಮ್ಯಾಗಳು ಸಂಭಾಳ್ಸಕ್ ಬೇಕು.
ಯಾರು ಶಾಣೆ ಅದಾರು ಯಾರು ಹುಚ್ಚದಾರು ಗೊತ್ತಾಕದ.
ನಿಮಗ್ ಒಂದೇ ಮಾತು ಕೇಳ್ತೀನಿ, ಇವತ್ತಿನ ದಿವಸ ಇಲ್ಲಿ ಸೇವಾ ಮಾಡೇವಿ, ಇವತ್ತು ಸೇವಾ ಮುಗ್ದದ.
ಏನಪ್ಪಾ? ಹೌದ್.
ನಾಳೆ ರಾತ್ರಿ ಆಲಕ್ನೂರಾಗ ಜೋಡಿ ಕುರ್ಚಿ ಶಂಕರಣ್ಣನ ಬರೋದಾನ, ಮತ್ ನಾಳೆಗೆ ರೆಡಿ ಇದೀವಿ ನಾವು.
ನೀವು ಹೋಗೋರನ್ರಿ ಅಲ್ಲಿ?
ನಾವು ಇದ್ದವ್ರು ನಿಲ್ಜಿ ಮೇಳಿಗೆ.
ಮುದಕ್ಕೆ ನಾಳೆ ಹೋಗೋದು ಬೇಡ ನಾವು. ಇವ್ರು ಜಗಳಾಡ್ಕೋತ ಕೂತ್ರಂದ್ರ
ನೀವು ಬೇಡತ್ತೀರಿ, ಹೌದಿಲ್ಲ?
ಹೌದು ಹೌದು
ಯಾಕಂದ್ರೆ ಯಾರು ಕರೆದಲ್ಲಿ ನಾವು ಯಾರಿಗೂ ಇಲ್ಲ ಅನ್ನಂಗಿಲ್ಲ.
ಹೌದಪ್ಪ.
ಎಲ್ಲರಿಗೆ ಹೋಗಿ ಭಗವಂತ ವಿದ್ಯೆ ಕೊಟ್ಟಾನ, ಎಲ್ಲ ಕಡೆ ಹೋಗಿ ನಾವು ಎಲ್ಲರಿಗೆ ಸಾಗ ಮಾಡಿ ಕಾರ್ಯಕ್ರಮ ಸಾಗ ಮಾಡವ್ರು.
ಏ ಮಾಡೋರಲ್ರಿಪ್ಪ.
ನೀವು ಕುಬೆ ಇತ್ತಂದ್ರೆ ಯಾವ ಮೇಲೆ ಹೋಗ್ತೀರಿ ಹೇಳಿ ಮುಂದಿನ ಪಾಳ್ಯಕ್ಕ.
ನಾಳೆಗೆ ಬರ್ರಿ ಜೋಡಿ ಹಿಂದಿರ್ಕೆ.
ಇಲ್ಲ ನಿಮ್ಮದು ಮಾತಾಡೋ ಪವರ ಇತ್ತಂದ್ರೆ ನಾಳೆ ಅಲಕ್ನೂರ್ ಮೇಲೆ ಶಂಕರನ ಕ್ಯಾನ್ಸಲ್ ಮಾಡು, ನನ್ನ ಮಕ್ಕಳಾಗ ನೀವ ಬರ್ರಿ, ಶಂಕರನ್ನ ಹೇಳ್ಕೊತೀವಿ ನಾವು.
ಯಾಕೆ ಇವ ಸರ ಅವ್ರ ಮ್ಯಾಲ ಇವ್ರ ಮ್ಯಾಲ ನುಕ್ಕಿತ್ತ ಯಾನ್ ದೊಡ್ಡದಾಗದ್ರಿ?
ಯಾಕ
ನಾಳೆ ಈ ಟೈಮ್ ತಕ ಹೋಗ್ಲಿ ಹೇಳ್ರಿ.
ಒಟ್ಟ ಬಿಡದ ಬೇಡ.
ಹಾ ಹೆಂಗತ್ತಿ ಮುದುಕ್ಯಾ?
ಇದಕ್ಕೆ ಹ್ಞೂ ಅನ್ಲೆ.
ಹಾ ನೀವು ಹ್ಞೂ ಅನ್ನಂಗ.
ಯಾಕಂದ್ರ ಎಲ್ಲಾರ ತಲೆ ಮೇಲೆ ಒಬ್ರ ನಿಜಾಮನ ತಲೆ ಮೇಲೆ ಹೈಜಾಮನ ಕೈ ಅತ್ತ.
ಹೌದು ಹೌದು
ನೀವೆಲ್ಲರೂ ಎಲ್ಲಾರ ತಲೆ ಮೇಲೆ ನಾವು ಕೈ ಇಡ್ತಿರ್ಬೇಕಂತ ನಿಮ್ಮ ತಲೆ ಮೇಲೆ ಕೈ ಇಡೋರು ಒಬ್ರು ಇರಾರು ಗುರುಜಿ ಅವರ, ಹೌದಿಲ್ಲ?
ಹೌದಲ್ರಿಪ್ಪ. ಹೌದು.
ಯಾಕಂದ್ರೆ ಎಲ್ಲಾರ ಚಿಮಣಿ ಬಡ್ಡ್ಯಾಗ ಕಾತ್ಲಿರೋದ
ಎಲ್ಲಾ ಕಡೆ ಬೆಳಕು ಕೊಡ್ತದ ಕರೆ ಚಿಮ್ನಿ ಬಡ್ಡ್ಯಾ ಕಾತ್ಲಿ ಇರುದೇ.
ಕಾತ್ಲಿರೋದ ಇದು ಯಾವ ತಿಳಿತಾನ ಅವ ತತ್ವಜ್ಞಾನಿ.
ಹೌದಿಪ್ಪ ಹೌದು.
ಹಾ, ಮತ್ತೆ ಈ ಮಾತಿಗೆ ಅಂತಾರೆ ಹಾಸ್ಯ ಮಾಸ್ತರ್ ಏನು ಮಾಸ್ತರ್ ಏನ್ ಮಾತಾಡ್ತಿ, ನಿನ್ನ ಡೂಪ ನೀನೇ ಚಪಡಿಸ್ಕೊತಿ.
ಓಯ್ ಮುದುಕ್ಯಮ್ಮ ನಮ್ಮ ಅನು
ನಾಲ್ಕು ಮಂದಿ ಮಾತಾಡ್ಬೇಕು ಹಿಂದ.
ನಮ್ಮ ಅನುಕು.
ಮಾಸ್ತರ್ ಶಾಣೆ ಬಾಳಪ್ಪ ಅಂತ ನಾಲ್ಕು ಮಂದಿ ಹಿಂದೆ ಮಾತಾಡ್ಬೇಕು.
ಹೌದು ಹೌದು ಹೌದು.
ಏ ಹಾಲ್ ಶಿರ್ಗುರು ಮಾಸ್ತರ್ ಹವಾ ಎಲ್ಲಿ ಕೇಳಿದ್ದೀನಿ,
ಮುದುಕ ನಮ್ಮ ಅನ್ಕೊಂತಿರ್ಲಿಕ್ಕ ದಗದ್ ಬೇರೆ ಐತ್ ನೋಡು.
ಏನು ಮಾತಾಡ್ತೀರಿ, ಯಾರ ಮುಂದೆ ಏನ್ ಆಟ ಹಚ್ಚಿರಿ, ಎಂತ ವ್ಯವಹಾರ ತೆಗ್ದಿರಿ?
ಹೌದ್
ಅಲ್ಲ, ಬ್ಯಾರೆದವ್ರ ಮುಂದೆ ಹತ್ತು ಬರ್ರಿ. ಯಾಕಂದ್ರೆ ಸ್ವಂತ ಸಾಹಿತ್ಯ ಬರೋದು, ಸ್ವಂತ ಹಾಡವ, ಸ್ವಂತ ಮಾತಾಡವ.
ಹೌದು
ಕುಬೆ ಇತ್ತರೆ ಮುಂದಿನ ಸಂಧಿಗೆ ನನ್ನ ಮ್ಯಾಗಿಂದ ಹಾಡ ಹಾಡು, ಇವತ್ತು ನಿನ್ನ ಮ್ಯಾಗಿನ ಹಾಡು ಕೇಳು.
ಹೌದಪ್ಪ. ಹೆಂಗಪ್ಪ ಅದು?
ಹನುಮಂತ ಮಾಸ್ತರ ನಿಂದು ಹಾಲ ಶಿರಗೂರ, ಹನುಮಂತ ಮಾಸ್ತರ ನಿಂದು ಹಾಲ ಶಿರಗೂರ, ಏ ಹಾಲ ಶಿರಗೂರ ಸುಮ್ಮನೆ ಯಾಕರ್ತಿ ಗುರಗೂರ, ಹಾಲ ಶಿರಗೂರ ಸುಮ್ಮ ಮಾಡಬ್ಯಾಡೋ ಗುರಗೂರ. ಹೇ ಮಾಡಬ್ಯಾಡು ತಕರಾರ, ಮಾಡಿದರ ಮಾಡಿ ಬಿಟ್ಟಿವ ಬಕರ. ಏ ಮಾಡಬ್ಯಾಡು ತಕರಾರ, ಸುಳ್ಳೆ ಮಾಡಬ್ಯಾಡು ನಕರ. ಏ ಮಾಡಬ್ಯಾಡು ನಕರ, ನನ್ನ ಮುಂದ ನಡೆಯುವುದಿಲ್ಲೋ ಬಕರ. ಮಾಡಬ್ಯಾಡು ನಕರ, ನನ್ನ ಮುಂದ ನಡೆಯುವುದಿಲ್ಲೋ ನಕರ.
ಹಾಡು ಮುಂದಿನ ಪಳೆ ಕುಬೆ ಇದ್ರ ನೀ ಎಷ್ಟು ಸಾಲಿ ಮಾಸ್ತರ್ ಅದಿ, ಏನ ಸಾಲ್ಯಾಗ ಮಾಸ್ತರ್ ಇದೆಯೋ, ಏನ ಮನ್ಯಾಗ ಮಾಸ್ತರ್ ಇದೆಯೋ, ಏನ ಹಾಡ್ಯಾಗ ಮಾಸ್ತರ್ ಇದೆಯೋ ಗೊತ್ತಾಕೈತಿ.
ಹೌದ್.
ನಾ ಹೆಂಗ ನಿನ್ನ ಮ್ಯಾಗಿಂದ ಹಾಡಿ ನೋಡು, ಮುಂದಿನ ಸಂದಿಗೆ ನನ್ನ ಮ್ಯಾಗಿಂದ ನೀ ಹಾಡು.
ಹೌದ್. ಹ್ಞೂ, ಹೆಂಗ ಹೋಗ್ಲಿ ಬ್ಯಾ ತನಕ.
ಇನ್ನ ನಾಳೆ ಈ ಟೈಮ್ ತಕ ಐತೇನ?
ಮುದಕ್ಕೆ ಬಸ್ ಚಾಲು ಆಗ್ಯಾವತ್ತಾನೀಗ.
ಏಯ್ ಎಲ್ಲಿ ಬೇಡು, ಏನು ಕೇಳ್ಪು ಮುಂದೆ ಪದ್ಯ.
ಹೇಳ್ರಿಪ್ಪ, ಹೇಳ್ರಿ.
ಶಿರಡೋಣ ಮಠದಾಗ ಸಿದ್ಧ ಮಾಳಿಂಗರಾಯ.